ಭಾರತದಿಂದ ಪರಾರಿಯಾಗಿ ಸದ್ಯ ಲಂಡನ್ನಲ್ಲಿ ನೆಲೆಸಿರುವ ಉದ್ಯಮಿ ವಿಜಯ್ ಮಲ್ಯ ಕೋರ್ಟ್ ಕೇಸ್ ಅಂತ ಅಲಿತಾ ಇದ್ದಾರೆ. ಈ ಮಧ್ಯೆ ಮಲ್ಯ ಕುಟುಂಬದಲ್ಲಿ ಮದುವೆ ಸಂಭ್ರಮ ಮನೆ ಮಾಡಿದೆ. ವಿಜಯ್ ಮಲ್ಯ ಪುತ್ರ ಸಿದ್ಧಾರ್ಥ್ ಮಲ್ಯಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಬಹುಕಾಲದ ಗೆಳತಿ ಜೊತೆಗೆ ದಾಂಪತ್ಯ ಜೀವನಕ್ಕೆ ಕಾಲಿಡಲು ಸಿದ್ಧಾರ್ಥ್ ಸಜ್ಜಾಗಿದ್ದಾರೆ. ಸಿದ್ಧಾರ್ಥ್ ಹಾಗೆ ಜಾಸ್ಮಿನ್ ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ನಲ್ಲಿ ನಿಶ್ಚಿತಾರ್ಥ ಮಾಡಿಕೊಂಡಿದ್ರು. ನಿಶ್ಚಿತಾರ್ಥದ ಬಳಿಕ Siddharth mallya ಮದ್ವೆ ಬಗ್ಗೆ ಶೀಘ್ರದಲ್ಲೇ ತಿಳಿಸ್ತೇನೆ ಎಂದಿದ್ರು. ಇದೀಗ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಜಾಸ್ಮಿನ್ ಜೊತೆಗಿರುವ ಫೋಟೋವನ್ನ ಹಂಚಿಕೊಂಡು ಮದುವೆ ವಾರ ಆಗಮಿಸಿದೆ ಎಂದಿದ್ದಾರೆ. Siddharth mallya ನಟ ಹಾಗೆ ಮಾಡೆಲ್ ಆಗಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ Bollywood ನ ಬಹುಬೇಡಿಕೆಯ ನಟಿ Deepika padukone ಜೊತೆ ಇವರ ಹೆಸರು ಕೇಳಿ ಬಂದಿತ್ತು. ಇಬ್ರು ಡೇಟಿಂಗ್ ಮಾಡ್ತಿದ್ದಾರೆ ಅಂತ ಸುದ್ದಿ ಹರಿದಾಡಿತ್ತು. ಸಿದ್ಧಾರ್ಥ್ ದೀಪಿಕಾ ಅವರನ್ನೇ ಮದುವೆ ಆಗ್ತಾರೆ ಅನ್ನೋ ಮಾತು ಕೇಳಿ ಬಂದಿತ್ತು. ಆದ್ರೆ ಇವರಿಬ್ಬರ ಸುದ್ದಿ ಹರಡಿದಷ್ಟೇ ವೇಗದಲ್ಲಿ ದೀಪಿಕಾ ಸಿದ್ಧಾರ್ಥ್ನಿಂದ ದೂರಾದ್ರಂತೆ. ಇವರಿಬ್ಬರ ಸಂಬಂಧ ಮುರಿದು ಬೀಳೋಕೆ ಹಲವು ಕಾರಣಗಳು ಕೇಳಿ ಬಂದಿತ್ತು. ಸಿದ್ಧಾರ್ಥ್ ಡಿನ್ನರ್ ಡೇಟ್ನಲ್ಲಿ ಬಿಲ್ ಪಾವತಿ ಮಾಡುವಂತೆ ದೀಪಿಕಾಗೆ ಹೇಳಿದ್ರಂತೆ. ಇದು ದೀಪಿಕಾಗೆ ತುಂಬಾ ಮುಜುಗರ ಆಯ್ತಂತೆ. ಆತನ ನಡೆ ವರ್ತನೆ ದೀಪಿಕಾಗೆ ಇಷ್ಟವಾಗಿರ್ಲಿಲ್ವಂತೆ. ಇದೇ ಕಾರಣಕ್ಕೆ ದೀಪಿಕಾ ಸಿದ್ಧಾರ್ಥ್ನಿಂದ ದೂರಾದ್ರು ಅಂತ ಹೇಳಲಾಗಿತ್ತು. ದೀಪಿಕಾ ಪಡುಕೋಣೆಗಿಂದ ದೂರಾದ ನಂತರ ಸಿದ್ಧಾರ್ಥ್ಗೆ ಕ್ಯಾಲಿಫೋರ್ನಿಯಾದಲ್ಲಿ ನಡೆದ ಪಾರ್ಟಿಯಲ್ಲಿ ಜಾಸ್ಮಿನ್ ಪರಿಚಯವಾಯಿತು. ಇಬ್ಬರ ನಡುವೆ ಸ್ನೇಹ ಬೆಳೆದು ಸ್ನೇಹ ಪ್ರೀತಿಗೆ ತಿರುಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆರಂಭದಲ್ಲಿ ಸಿದ್ಧಾರ್ಥ್ ಜಾಸ್ಮಿನ್ಗೆ ಪ್ರಪೋಸ್ ಮಾಡಿದ್ರು. ಅಂದಹಾಗೆ Siddharth mallya ಕೈ ಹಿಡಿಯುತ್ತಿರುವ ಜಾಸ್ಮಿನ್ ಮಾಡೆಲ್ ಆಗಿದ್ದಾರೆ. ಸಿದ್ಧಾರ್ಥ್ ಪ್ರೀತಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿರುವ ಜಾಸ್ಮಿನ್ ಮಲ್ಯ ಕುಟುಂಬದ ಸೊಸೆಯಾಗಲು ಸಜ್ಜಾಗಿದ್ದಾರೆ.